ಈ ಶುಭ ಸಂಜೆ ವೇಳೆಯಲ್ಲಿ ನಮ್ಮ ಇಳಕಲ್ ಠಾಣಾದ ಅಧಿಕಾರಿಗಳು ಶಾಂತತಾ ಸಭೆಯನ್ನು ಕರೆದಿದ್ದಕ್ಕೆ ಧನ್ಯವಾದಗಳು. ಕೇಳೋದಿಲ್ಲ,
ಮೈಕ್ ಹಾಕಿಬಿಡ್ರಿ.
ಜೋರು ಹೋದ್ರನ.
ಆಯ್ತು ತೋರಿ, ಅದನ್ನ ಎಕೋ ಕಡಿಮೆ ಮಾಡಪ್ಪ.
ಇಕ್ಕೋ ಕಡಿಮೆ ಮಾಡ್ರಿ.
ಅಲ್ಲ ಅಲ್ಲ, ಯಾಕೋ ಕಮ್ಮಿ ಮಾಡಿಬಿಡ್ರಿ.
ಇಲ್ಲ, ಇಕ್ಕೋ ಕಡಿಮೆ ಮಾಡಿ ನಡೀಲಿ, ಕೇಳಿದ್ರೆ ಹೊಸ ಕೇಳ್ತಾರೆ. ಇಕ್ಕೋ ಕಡಿಮೆ ಮಾಡಿ ಸಾಕು.
ಹಲೋ,
ಇಲ್ಲ, ಇಕ್ಕೋ ಕಡಿಮೆ ಮಾಡಿ.
ಈಗ ತ್ಯಾಗ ಬಲಿದಾನದ ಸಂಕೇತವಾದಂಥ ಬಕ್ರಿ ಹಬ್ಬದ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಶುಭಾಶಯಗಳು. ಈ ಪ್ರತಿ ಸರಿ ಶಾಂತತಾ ಸಭೆ ಕರೆದು ನನಗನ್ಸಿದ ಮಟ್ಟಿಗೆ ಶಾಂತತಾ ಸಭೆ ಕರೆಯೋದ ಅವಶ್ಯಕತೆ ಅಂತ ಅನಿಸ್ತೈತಿ. ಇನ್ನು ಬೇರೆ ವಿಷಯ ಕರ್ರಿ. ಇದು ನಮ್ಮ ಹಿಂದೂ ಧರ್ಮ ಆಗಲಿ, ಯಾವುದೇ ಮುಸ್ಲಿಂ ಧರ್ಮ ಆಗಲಿ, ಯಾವ ವಿಷಯ ಬಂದರೂ ಸಹಿತ ಅವ್ರದ್ದು ನಾವು ಮಾಡ್ತೀವಿ, ನಮ್ಮದು ಅವ್ರು ಮಾಡ್ತಾರೆ. ಹಿಂಗಾಗಿ ಅವಶ್ಯಕತೆ ಇಲ್ಲ. ಆದರೂ ನಿಮ್ಮೆಲ್ಲ ಪರ್ಮಿಷನ್ ತೊಗೊಂಡು ಇಲ್ಲಿ CPI ಸಾಹೇಬ್ರದ್ರ ಒಂದು ಈ ವಿಷಯ ಬಿಟ್ಟು ಒಂದು ಎರಡು ಬೇರೆ ವಿಷಯ ಮಾತಾಡೋಕೆ ಪರ್ಮಿಷನ್ ಕೊಡ್ತೀರಾ?
ಮಾತಾಡ್ಬೇಕಾದ್ರೆ ಮಾತಾಡ್ರಿ.
ಈಗ ಏನಾಗೈತಿ ಪರಿಸ್ಥಿತಿ, ಅಲ್ಲಿ ಯಾರೋ ಒಬ್ರು ಅಬ್ಜೆಕ್ಷನ್ ಮಾಡಿದ್ರು, ಏನ್ರಿ ಪೀಸ್ ಕಮಿಟಿ ಅಂದ್ರೆ ಈ ಜಾತ್ರೆ ಸಂಬಂಧ ಇಂಥ ಸಂಬಂಧ ಅಷ್ಟ ಮಾತಾಡೋದು. ಮತ್ತೆ ಅದಕ್ಕೆ ಮೇಡಮ್ ಅವ್ರಿಗೆ ಹೇಳಿದ್ದೆ ನಾವು, ಒಮ್ಮೆ ಬರ್ದು ಕರ್ರಿ ಅಂತೇಳಿ. ಈಗ ಏನಾಗೈತೆ ಪರಿಸ್ಥಿತಿ, ನಿನ್ನ ನಮ್ಮ APMCಯಲ್ಲಿ ಅಲ್ಲಿ ಲಕ್ಷ್ಮೀ ನಗರದೊಳಗೆ ಒಂದು 3 ಮನೆ ಕಳವಾಗ್ಯಾವ, ಕಳ್ತನ ನಡೆದಾವು. ಇದು ಯಾಕೆ ಅಂತ ಪತ್ತೆ ಹಚ್ಚಿದೆ. ಈಗ ಔಟ್ ಆಫ್ ಡಿಸ್ಟಿಕ್ ಅಲ್ಲೆಲ್ಲ ಇಸ್ಪಟ್ ಆಡಿ, ಓಸಿ ಆಡಿ, ಎಲ್ಲ ಆಡಿ ಆ ಮಂದಿ ಅಲ್ಲಿ ಸೋತು ಹೊತ್ತಾಗ ಇಲ್ಲಿ ಇಳಕಲ್ ಬಂದು ಕಳವು ಮಾಡಿಕೋರ. ಅದಕ್ಕೆ ದಯವಿಟ್ಟು ನಾ ಏನಂತೀನಿ CPI ಸಾಹೇಬರಿಗೆ, ಸಿಬ್ಬಂದಿ ಸುಮಾರು 10,000 ಏನು ಜನಸಂಖ್ಯೆ ಇದ್ದಾಗ ಸಿಬ್ಬಂದಿ ಅದಕ್ಕೆ ಸ್ವಲ್ಪ ಜಾಸ್ತಿ ಆಗಿರ್ಬೇಕು. ಈಗ ಆಫ್ the record 1 lakh ಜನಸಂಖ್ಯೆ ಆಗೈತಿ. ಅದಕ್ಕೆ ಈಗಿದ್ದ ಸಿಬ್ಬಂದಿಯವ್ರು ಏನ್ ಮಾಡ್ತಾರೆ ಪಾಪ, ಅವ್ರ ಬೇಳೆ ಬೆಳ್ತಾನೆ ಈಗ ಎಷ್ಟಂತ ಕೆಲಸ ಮಾಡೋಕ್ಕಾಗತ್ತೆ, ಎಷ್ಟು ಕೆಲಸ ಮಾಡಕ್ಕಂತ ಆಗುತ್ತೆ? ಅದಕ್ಕೆ ದಯವಿಟ್ಟು CPI ಸಾಹೇಬರಿಗೆ ಇದು ಏನಾಗೈತೆ ಅಂದ್ರೆ, ಸುಮಾರು 40-45 ವರ್ಷದಿಂದ ನಾವು ಚೆನ್ನಿಮಂತಪ್ಪರು, ಉಸ್ಮಾನ್ ಗಣಿಯವರು ಎಲ್ಲರೂ ಕೂಡ್ಕೊಂಡು ಕಾಯಂ ಪೀಸ್ ಕಮಿಟಿ ಬರೋರು. ಆವಾಗಿಂದ ಹೇಳ್ಕೊಂತ ಹೋದ್ವಿ. ಇದು ಹಿರಿಯರು ಒಂದು ಮಾತು ಹೇಳ್ತಾರ, ಇವು ಹೊಳೆ ಮುಂದೆ ಹೆಣ ಅಂತಾರ, ಒಂದು ದಬ್ಕೊಂತ ಹೋಗ್ಬಿಡ್ತದನ್ನ, ಅದು ಎಲ್ಲಿ ಕೊಳ್ತೈತೆ ಗೊತ್ತಿಲ್ಲ. ಹಿಂಗಾಗಿ ನಾವು ಈಗ ಒಂದು ತೀರ್ಮಾನ ತೊಗೊಂಡ್ವಿ, ತಾವೆಲ್ಲ ಪರ್ಮಿಷನ್ ಕೊಟ್ಟಿರ್ಕ ನಾವು ಬನ ಹೋಗಿ SP office ಮುಂದೆ ಹೋಗಿ ಉಪವಾಸ ಕುಂದಿರ್ಬೇಕಂತ ತಯಾರಾಗ್ಬಿಟ್ಟಾಗ. ಒಮ್ಮೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಸಂಬಂಧ MP Prakash ಅವ್ರ ಜೊತೆನಾಗ ಕಿಲಿ ಹಾಕೊಂಡು ಕುಂತಿದ್ವಿ ಅಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ನಮ್ಮ ಪತ್ರಕರ್ತರು ಯಾರು ಕುಡ್ಕೊಂಡು, ಆಗಿಂದಾಗ ಸ್ಯಾಂಕ್ಷನ್ ಆತದು. ಅದಕ್ಕೆ ದಯವಿಟ್ಟು ನೀವು ಅಲ್ಲ, ನಾವೇನು ಬೇರೆ ಇಲ್ಲ, ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರೆ, ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ಪಾಪ ಸಿಬ್ಬಂದಿ ಕಡಿಮೆ ಇದ್ದಿದ್ದಕ್ಕೆ ಭಾಳ ತೊಂದರೆ ಸಿಬ್ಬಂದಿಯವರಿಗೆ. ಅವ್ರು ಹೋಗಿ ಹಿಂಗೆ ಆರಾಮ್ ಹೋಗಿ ತಮ್ಮ ಮಕ್ಕಳು ಆಟ ಆಡಿ ಹಿಂಗೆ ಕುಂದಿರ್ಬೇಕಂತಿರ್ತಾರ, ವಾಕೆಟ್ ಹಾಕಿ ಬಂದ್ಬಿಡ್ತಾರೆ, ಇಲ್ಲ ಅರ್ಜೆಂಟ್ ತಲೆ ಹೋಗೋದು ಬಂತೀವಿ. ಅಂದ್ರೆ ಇದು ಏನಾಯ್ತು, ಸುಮಾರು ಒಂದು 100 ಜನ ಮಾಡೋ ಕೆಲಸನ ಸಿಬ್ಬಂದಿಯವರು ಒಂದು 30, 35, 30 ಮಂದಿ ಮಾಡ್ತಾರೆ. ಅದಕ್ಕೆ CPI ಸಾಹೇಬ್ರು ವಿನಂತಿ, ದಯವಿಟ್ಟು ಇದನ್ನು ಸ್ವಲ್ಪ ಬಗೆಹರಿಸ್ಬೇಕು, ಅಂದ್ರೆ ಊರು ಶಾಂತಿ ಇರುತ್ತೆ.
ಮತ್ತು ಈ ವಿಷಯವಾಗಿ ನಮ್ಮ ಉಸ್ಮಾನ್ ಗಣಿಯವರು ಬಕ್ರೀದ್ ಹಬ್ಬದ ಸಂಬಂಧ ವಿಸ್ತಾರವಾಗಿ ಮಾತಾಡ್ತಾ ಇದ್ದಾರೆ. ನಮಗೆ ಇಲ್ಲಿವರೆಗೆ ಮಾತಾಡ್ಲಿಕ್ಕೆ
ಸಮಯದಲ್ಲಿ ನಮ್ಮ ಆರಾಧ್ಯ ದೈವ ವಿಜಯ ಮಹಾಂತ ಶಿವಯೋಗಿಗಳನ್ನು ಸ್ಮರಿಸಿ, ಅದರ ಜೊತೆಗೆ ಇನ್ನೊಬ್ಬ ಆರಾಧ್ಯ ದೈವ ಮುರ್ತುಜಾ ಖಾದ್ರಿಯನ್ನು ಕೂಡ ಸ್ಮರಿಸಿ, ಬಂಧುಗಳೇ, ಇವತ್ತಿನ ದಿವಸ ಈ ವಿಶೇಷ ಸಭೆ, ಈ ವರ್ಷ ಹಬ್ಬ ಹಬ್ಬ ಹರಿದಿನಗಳು ಬರ್ತಾವ, ಕರಿತಾರ, ಹೋಗಿ ಬರ್ತೀವಿ. ಇಲ್ಲಿ ಯಾವ ಯಾಕಂದ್ರೆ ಅಹಿತಕರ ಘಟನೆಗಳನ್ನು ನಡೆಯೋದಕ್ಕೆ ನಮ್ಮಲ್ಲಿ ಈ ಸಿಬ್ಬಂದಿಗಳು ಬಿಡೋದಿಲ್ಲ. ಅದ್ರ ಜೊತೆಗೆ ನಮ್ಮ ಇವತ್ತಿನ ಈ ಸಭೆಗೆ ಬಂದಿರತಕ್ಕಂಥ ನಮ್ಮ CPI ಸಾಹೇಬ್ರೆ ಹಾಗೂ ನಮ್ಮ ತಾಯಿ PSI ಸಾಹೇಬ್ರೆ, ನಾವು ಇಳಕಲ್ ತವ್ರ ಮನೆ ಮೇಡಮ್ ಅಂತೀವಿ, ನಾವು ನಮ್ಮ ಇಳಕಲ್ ತವ್ರ ಮನೆ ಮೇಡಮ್ ಅಂತೇಳಿ. ಹೀಗಾಗಿ ಸ್ವಲ್ಪ ನಾವು ಅಂಜಲ್ಲ ಅವರಿಗೆ. ಅದಕ್ಕೆ ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ, ಜೀವನ ಹುಟ್ಟಿದ್ಯಾಕ ಸಾಯಾಕ, ಸತ್ಯಾಕ ಹುಟ್ಟಾಕ, ಇದಷ್ಟ ಇದು ಹೊರ್ತು ಬಿಟ್ಟು ಇನ್ನೊಂದಿಲ್ಲ ಇಲ್ಲ. ಯಾಕೆ ನಾವು ಹೇಳ್ತೀವಿ ಅಂದ್ರೆ, ಇವಾಗ ದ್ವೇಷ ಅಸಹ್ಯ ಮಾಡೋದ್ರಿಂದ ಏನು ಬರೋದು ಏನೈತೆ ನಮಗೆ, ಏನು ಸಾಧಿಸ್ತೀವಿ ನಾವು? ಎಲ್ಲರೂ ಪ್ರೀತಿಯಿಂದ ನಾವು ಆಗಲೇ ಹೇಳಿದೆ ನಮ್ಮ ಹಿರಿಯ ಚಂದ್ರಪಟ್ಟಣವರಿಗೆ, ಮೊನ್ನೆ ಆಗ ನೋಡ್ಕೊಂಡು ಕೂತಿದ್ರಿ ನಮ್ಮ ಮಕ್ಕಳು ಮದುವೆಯಾಗ ಕಟಂಬಲಿ ಸಾಹೇಬ್ರು ಬಂದು ತೆಕ್ಕಿ ಬರೋದು ಅಕ್ಕಿ ಕಾಳು ಹಾಕಿ ನಮ್ಮ ಮಕ್ಕಳು ಮದುವೆಯಾಗ ಅಂತೇಳಿ ಅವ್ರು ಮಾಡಿಕೊಟ್ಟಿರ್ತಕ್ಕಂಥ ದಾರಿಯೊಳಗೆ ನಡೀತೀವಿ ನಾವು. ನಾವು ಚಂದ್ರಪಟ್ಟಣವರು, ಉಸ್ಮಾನ್ ಗನಿ ಅವರು, ಇವೆಲ್ಲ ಇದ್ದವರು. ಅವರು ಒಂದು ಸ್ಮರಣೀಯವಾಗಿರ್ಬೇಕು ನಾವು. ಅವಾಗ ಹೆಂಗಿತ್ತು ಅಂದ್ರೆ, ಕಟಂಬಲಿ ಸಾಹೇಬರು ಎಲ್ಲ ಜಾತಿ ಜನಾಂಗದವರಿಗೆ ಬೇಕಾದಾಗಿದ್ರು ಅವರು. ಅಷ್ಟೊಂದು ಭಯ ಭಕ್ತಿ ಜನರಲ್ಲಿ ಇತ್ತು. ಮಾಗಿ ಸಾಹೇಬರು, ಆಮೇಲೆ ನಮ್ಮ ತಟಗಾರ ಉಸ್ಮಾನ್ ಸಾಹೇಬರು, ಇವೆಲ್ಲ ಅಷ್ಟು ಒಂದು ಪ್ರೀತಿ ಸ್ವಸ್ಥದಿಂದ ನಡೀತಿದ್ವಿ. ಈಗ ಯಾರು ಮಾತು ಕೇಳಾಗ ಇಲ್ಲ ಈಗ.
ಬಹಳ ಸಂತೋಷ, ಎಷ್ಟೊಂದು ಜನ ಪೀಸ್ ಕಮಿಟಿಗಾಗಿ ತಾವೆಲ್ಲರೂ ಸೇರಿದ್ದೀರಿ. ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ಹೀನನ ಮನೆಯು ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ್ನ ಬೇಡ ಆ ದೇವನು ಒಲಿದಾತನೇ ಸರ್ವಜ್ಞ. ನೋಡಿ, ಸರ್ವಜ್ಞ ಮೂರ್ತಿಯ ಒಂದು ಅನಿಸಿಕೆ, ಸರ್ವಜ್ಞ ಮೂರ್ತಿ. ಈಗ ನಾವೆಲ್ಲರೂ ಸೇರಿದ್ವಿ, ಎಲ್ಲರೂ ಹೇಳಿದ್ರು, ನಮ್ಮ ಹಿರಿಯರಾದ ಚಂದ್ರಪಟ್ಟಣವರು, ನಮ್ಮ ಮಾಂತಪ್ಪ ಚಂದಿಯವರು ಹೇಳಿದ್ರು, ನಾವು ನೀವೆಲ್ಲರೂ ಕೂಡಿ ಹಬ್ಬ ಮಾಡಮ್ಮ, ನಾವು ಎಲ್ಲರೂ ಕೂಡಿ ಹಬ್ಬ ಮಾಡಮ್ಮ, ನಾವೆಲ್ಲರೂ ಕೂಡಿ ಹಬ್ಬ ಮಾಡಮ್ಮ ಅಂತೇಳಿ. ಅದು ಹಬ್ಬ ಯಾವುದು ಗೊತ್ತಾಗಲಿಲ್ಲ. ಹಬ್ಬ ಯಾವ್ದಪ್ಪ, ಹಬ್ಬ ಯಾವ್ದಪ್ಪ? ಈಗ ನಮ್ಮ ಹಿರಿಯರು ಕೇಸರಿ ಶಾಲನ್ನು ಹಾಕಿರ, ಆಯ್ತು, ಕೇಸರಿ ಶಾಲ ಹಾಕಿರಲ್ಲ, ಇದು ಏನ್ ಸಂಕೇತ ಕೊಡ್ತಾ ಅಂತ ಕೇಳಿ ಅವ್ರು ಹೇಳಂಗಿಲ್ಲ ಉತ್ತರ. ಅವರು ನನಗೆ ಉತ್ತರ ಹೇಳಂಗಿಲ್ಲ. I will talk to very seriously point. ನಾನು ಏನು ಮಾಡ್ತಾ ಇದ್ದೇನೆ? ಈ CPI ಸಾಹೇಬ್ರು ಪೊಲೀಸ್ ಡ್ರೆಸ್ ಹಾಕೊಂಡಿದ್ದಾರೆ, ಈಗ ಮೇಡಮ್ ಅವರು ಪೊಲೀಸ್ ಡ್ರೆಸ್ ಹಾಕೊಂಡು ಅವ್ರು ನೋಡಿದಂತೂ ಇವ್ರು ಪೊಲೀಸ್ ಇದ್ದಾರೆ ಅಂತೀವಿ ನಾವು. ನಮ್ಗೆ ನೋಡಿದ್ರೆ ಯಾರೂ ಇಲ್ಲ, ಬೇರೆ ಬಟ್ಟೆ ಹಾಕಂದ್ರೆ ಇವ್ರು ಸ್ವಲ್ಪ ಜನ ಸಮಾಜ ಸೇವಕರು ಅಂತ ತಿಳ್ಕೊಬಹುದು. ಈಗ ಅದನ್ನ ಕೇಳಿದ್ರೆ ಏನಾಗ್ತದೆ ಅಂದ್ರೆ, ಅಣ್ಣ ಬಸವಣ್ಣನವರು ಏನ್ ಹೇಳ್ತಾರೆ ಅಂತಂದ್ರೆ, ಜ್ಞಾನದ ಜ್ಯೋತಿಯಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಜ್ಯೋತಿಯಿಂದ ಅಜ್ಞಾನದ ಕೇಡು ನೋಡಯ್ಯ. ಅಜ್ಞಾನ ಎನ್ನುವುದು ಎಲ್ಲ ಆಪತ್ತುಗಳ ಮೂಲ ಅಂತ. ಅಜ್ಞಾನ ಐತಲ್ಲ ಎಲ್ಲ ಆಪತ್ತುಗಳ ಮೂಲ ಅಂತ. ಎಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ನೋಡಿ. ಈಗ ನಾವು ಈಗ ಕುಡಿದ್ವಿ, ಇದು ಹಬ್ಬ ಯಾವಪ್ಪ ಅಂದ್ರೆ ಈಗ CPI ಸಾಹೇಬ್ರ ಹತ್ರ, ಈಗ ಮೇಡಮ್ ಹತ್ರ ಬಕ್ರೀದ್ ಹಬ್ಬ, ಬಕ್ರೀದ್ ಹಬ್ಬ. ಬಕ್ರಿ ಅಂದ್ರೆ ಏನು? ಬಕ್ರಿ ಅಂದರೆ ಏನು? ಬಕ್ರಿ ಅಂದ್ರೆ ಅದೊಂದು ಅರಬ್ಬಿ ಶಬ್ದ. ಬಕ್ರಿ ಅಂದ್ರೆ ಕುರಿ, ಬಕ್ರಿ ಈದ್ ಅಂದ್ರೆ ಹಬ್ಬ. ಕುರಿಯನ್ನ ತ್ಯಾಗ ಮಾಡುವಂತ ಹಬ್ಬ ಇದು. ತಿಳ್ಕೊಡಿ ಎಲ್ಲರೂ. ಇದು ಪದ್ಧತಿ ಯಾಕೆ ಬಂತು? ಇದು ಪದ್ಧತಿ ಯಾವಾಗ ಬಂತು? ಪದ್ಧತಿ ಎಷ್ಟು ವರ್ಷದಿಂದ ಬಂತು? ಇದು ಮಾಡ್ಬೇಕಾಕ? ಮಾಡೋ ಅವಶ್ಯಕತೆ ಐತೇನು? ಬಹಳಷ್ಟು ಅತಿ ಮುಖ್ಯವಾದ ವಿಷಯಗಳನ್ನು ತಮ್ಮ ತಲೆಯಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಮುಂದೆ ವರ್ಷ ನಾವು ಇಲ್ಲಿ ಬರ್ತೀವಿ ಬರೋಲ್ಲ ಗೊತ್ತಿಲ್ಲ, ಅವಾಗ ಹೇಳ್ತಾ ಇದ್ದೀನಿ, ಸವಿಸ್ತಾರವಾಗಿ ಹೇಳ್ತಾ ಇದ್ದೀನಿ ನಾನು. CPI ಸಾಹೇಬ್ರನ್ನು ತಿಳಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರುವಾಗ ಅವಾಗ ಇರುವಂತಹ ಜನಸಂಖ್ಯೆ ಒಂದು 25 ಕೋಟಿ. ಇವತ್ತು 140 ಕೋಟಿ ಜನಸಂಖ್ಯೆ. 140 ಕೋಟಿ ಜನಸಂಖ್ಯೆಯಲ್ಲಿ ಈ ಬಕ್ರೀದ್ ಹಬ್ಬವನ್ನ ವಾಲಂಟ್ರಿಲಿ ಒಪ್ಪಿಕೊಂಡವರಂದ್ರ ಕನಿಷ್ಠ 20ರಿಂದ 30 ಕೋಟಿ. ಅವರಿಗೆ ನಾವು ಮುಸ್ಲಿಮರು ಅಂತ ಕರಿತೀವಿ. ಅವರಿಗೆ ಮುಸ್ಲಿಮರು ಅಂತ ಕರಿತೀವಿ. ಮುಸ್ಲಿಮರಂದ್ರೆ ಯಾರು? ನಿರಾಕಾರ ಬ್ರಹ್ಮನನ್ನ ಆರಾಧನೆ ಮಾಡುವವರಿಗೆ ಮುಸ್ಲಿಮರಂತ ಕರಿತೀವಿ. ನಮ್ಮ ಹಳ್ಳಿಯಿಂದ ಬಂದ ನಮ್ಮ ಹಿರಿಯರ, ನಮ್ಮ ಸಮಾಜ ಬಾಂಧವರು, ಅವ್ರು ಸ್ವಲ್ಪ ಕೇಳಿ ಅಂತ ಹೇಳ್ತೀವಿ. ಕೊತ್ತಜನ ಕೊತ್ತಜನ ಅಂತಾರೆ, ಅವ್ರು ಮತ್ತೊಮ್ಮೆ ಜಾಸ್ತಿ ಮಾಡ್ಕೊಡಕತ್ತೀವಿ. ಏ ಮಲ್ಮೇಲೆ ಜಮಾರಕು ಅಂತಾರೆ, ಅವ್ರು ಜಾಸ್ತಿ ಮಾಡ್ಕೊಡಕತ್ತೀವಿ. ಈಗ ಅದನ್ನ ನಾವು ಆಳವಾಗಿ ತಿಳ್ಕೊಬೇಕಂತಂದ್ರೆ, ನಾವು ಆಚರಣೆ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ನಾವು ಗಮನ ಕೊಡ್ಬೇಕಾಗುತ್ತೆ. ಕೋಟೆಕಲ್ಲದ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಹಿಂದೂ ಧರ್ಮ ಎಂದರೆ ಆಕಾರ ಬ್ರಹ್ಮನಿಂದ ನಿರಾಕಾರ ಬ್ರಹ್ಮಕ್ಕೆ ಬರುವವರೆಗೂ ಮುಕ್ತಿ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಕೋಟೆಕಲ್ಲ ಶಿವಾನಂದ ಸ್ವಾಮಿಗಳು PhD ಆದವರು, ಅಧಿಕೃತ ಪತ್ರ ಇಟ್ಕೊಂಡವರು. ಹಿಂದೂ ಧರ್ಮ ಅಂತ ಐತಲ್ಲ, ಅದು ಆಕಾರ ಬ್ರಹ್ಮನಿಂದ ನಿರಾಕಾರ ಬ್ರಹ್ಮಕ್ಕೆ ಬರಬೇಕು, ಬರುವವರೆಗೂ ಅದಕ್ಕೆ ಮುಕ್ತಿನೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಅದೇ ಮಾತನ್ನ ಇಸ್ಲಾಂ ಧರ್ಮ ನೇರವಾಗಿಯೂ ನಿರಾಕಾರ ಬ್ರಹ್ಮನಿಂದ ಚಾಲು ಆಗುತ್ತಾ? ಲಾ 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 ಅಂದ್ರೆ ಅರ್ಬಿ ಭಾಷೆ ಇಲ್ಲ, ಲಾ ಇಲ್ಲ ಇಲ್ಲ, ಅವನಿಗೆ ಸರಿಸಾಟಿ ಯಾರೂ ಇಲ್ಲ.
ನೋಡಿ, ಎಷ್ಟೊಂದು ಇದೆ. ಯಾಕೆ ಎಲ್ಲರೂ ಇಸ್ಲಾಂ ಧರ್ಮವನ್ನ ಮುಸ್ಲಿಮರನ್ನ ವಿರೋಧಿಸ್ತಾರೆ? ಏನು ನಾವು ಇವರು ಉರುಸ್ನಾಗ ಹೋಗ್ತೀವಿ, ಎಲ್ಲ ಹೋಗ್ತೀವಿ, ಇವ್ರು ನಮ್ಮ ಜಾತ್ರೆ ಬರೋಲ್ಲ ಅಂತಾರೆ ಅವ್ರು. ಅವ್ರಂತಾರ. ಆದ್ರ ಧರ್ಮದಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನು ಮಾತನೇ ಇಲ್ಲ.
ಇಲ್ಲ ಇಳಕಲ್ಲೊಳಗ ಯಾವ ಭೇದ ಭಾವ ಅಂತ ಇಲ್ಲಿ ತನಕನೂ ನಡೆದಿಲ್ಲ, ನಡೆಯಲಿಕ್ಕೆ ಬಿಡುವುದೂ ಇಲ್ಲ. ಯಾಕಂತ ಕೇಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದರು ಎಲ್ಲ ಜಾತಿ ಭೇದವನ್ನು ಮರೆತು ಎಲ್ಲಾರು ಕೂಡಿ ಒಕ್ಕಟ್ಟಾಗಿ ಜಾತ್ರೆ ಆಯ್ತು, ಆಮೇಲೆ ದರ್ಗಾ ಆಯ್ತು, ಯಾವ್ದು ಏನ್ ಬಂದ್ರು ಕೂಡ ಎಲ್ಲಾರು ಸೇರ್ಕೊಂಡು ಒಕ್ಕಟ್ಟಾಗಿ ಮಾಡಂತದ ನಮ್ಮಲ್ಲೇ ನಮ್ಮ ಹುನಗುಂದ ತಾಲೂಕಿನೊಳಗೆ ಕೆಟ್ಟ ಹೆಸರಂತೂ ಬಂದಿಲ್ಲ, ಬರಾಕೂನು ಬಿಡಂಗಿಲ್ಲ. ಯಾಕಂದ್ರ ಅವ್ರು ಇಬ್ರು ನಮ್ಮಲ್ಲೇ ಮಾನ್ಸ್ವಾಮಿಗಳದು ದರ್ಗಾ ಮುರ್ತುಜ್ ಖಾದ್ರಬಿದು ಅಷ್ಟ ಪವರ್ ಐತಿ. ಆ ಪವರ್ ತಕ್ಕನ ಯಾರಿಗಿ ಏನು ಧಕ್ಕೆ ಆಗ್ಲಾರ್ದಂಗ ಅವ್ರು ಕಾಯ್ತಿರ್ತಾರ. ಅವ್ರು ಕಾಯ್ತಿರ್ತಾರ ಅಂದ್ರೆ ನಾವು ಮೇಲೆತ್ತು ನಾನ್ ಮೇಲು ನೀನ್ ಮೇಲಂತ ನಾವ್ ಮಾಡ್ಕೊಂಡ್ರಂದ್ರ ಭೇದ ಭಾವ ಹುಟ್ಟುತ್ತ. ದಯವಿಟ್ಟು ಆ ಭೇದ ಭಾವ ಮಾಡ್ಬೇಡ್ರಿ, ಯಾರು ಪ್ರಾಣಿ ಹತ್ಯೆ ಮಾಡ್ಬೇಡ್ರಿ. ಅದು ಏನೋ ನಿಮ್ ಸಮಾಜ ಒಳಗೆ ಏನ್ ಇರ್ತೈತಿ ಅದು ಮಾಡ್ಕೊಂಡ್ ಹೋಗ್ರಿ. ಆ ಜಾತಿ ಈ ಜಾತಿ ನಮ್ಮದ್ ಮೇಲೆ ನಿಮ್ಮದ್ ಮೇಲೆ ಅಂತ ಯಾರು ಅಂತಕ್ಕದಲ್ಲ ಅನ್ಬೇಡ್ರಿ. ಯಾಕಂದ್ರೆ ಎಲ್ಲಾರು ಒಂದಾಗಿ ಒಂದ್ಗೂಡಿ ಮಾಡ್ಕೊಂಡ್ ಹೋಗೋದ ನಮ್ ಧರ್ಮ. ಈಗ ಆ ಜಾತಿ ಈ ಜಾತಿ ಅಂದ್ರೆ ಯಾರ ಮೈಯಲ್ಲಿ ಬ್ಯಾರೆ ಬೇರೆ ರಕ್ತ ಇರಲ್ಲ. ಒಂದು ಅವ್ರ ಮೈಯಲ್ಲಿ ಬಿಳೆ ರಕ್ತ, ನಮ್ಮಲ್ಲಿ ಕೆಂಪು ರಕ್ತ ಇರಲ್ಲ. ಒಂದು ಗಂಡ ಜಾತಿ ಒಂದ್ ಹೆಣ್ಣು ಜಾತಿ, ಎರಡು ಜಾತಿ ದೇವ್ರು ಮಾಡಿರೋದು, ನಾವು ಮಾಡ್ಕೊಂಡಿರೋದು. ಯಾರ ಮೈಯಾಗು ಬಿಳೆ ರಕ್ತ ಕರೆ ರಕ್ತ ಇಲ್ಲ. ದಯವಿಟ್ಟು ಅದನ್ನ ಭೇದ ಭಾವ ಮಾಡ್ಕೋಬೇಡ್ರಿ, ಎಲ್ಲಾರು ಒಂದ್ಗೂಡಿ ಒಕ್ಕಟ್ಟಾಗಿ ಎಲ್ಲಾರು ಹೋಗ್ರಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮುಂಜಾನೆ ಸರಿಯಾಗಿ 9 ಗಂಟೆಗೆ ಈದ್ಗಾಹದಲ್ಲಿ ನಮಾಜನ್ನ ಆಚರಿಸ್ತೀವಿ. ಈದ್ಗಾಹ ಅಂತಂದ್ರೆ ಹಬ್ಬದ ಸ್ಥಳ, ಈದ್ ಅಂದ್ರೆ ಹಬ್ಬ, ಗಾಹ ಅಂದ್ರೆ ಸ್ಥಳ, ಹಬ್ಬ ಮಾಡುವಂತ ಆಚರಿಸುವಂತ ಸ್ಥಳ ಅಲ್ಲಿ ಊರೊಳಗಡೆ ಇದೆ ನಮ್ದು. ಅದಕ್ಕೆ ನಾವು ಹೈದರಿಯಾ ಮಸ್ಜಿದ್ ಅಂತಿದೆ ಇಲ್ಲಿ 6ನೇ ವಾರ್ಡಲ್ಲಿ. ಆ ಮಸ್ಜಿದಿಯಿಂದ ಸರಿಯಾಗಿ 8:30ಕ್ಕೆ ಬಿಟ್ಟು ಪ್ರಭಾತ್ ಫೇರಿಯ ಜೊತೆಗೆ ಅಲ್ಲಿ ಹೋಗಿ ಸೇರ್ತಾ ಇದ್ವಿ. 9 ಗಂಟೆಗೆ ನಮ್ಮದು ನಮಾಜ್ ಆಚರಣೆ ಆಗುತ್ತೆ. ನಮಾಜ್ ಆಚರಣೆ ಆದ ನಂತರ ಕುತ್ಬಾತ್ ಅಂತೇಳಿ ನಮ್ಮ ಸೈಯದ್ ಬಹಾವುದ್ದೀನ್ ಕಾಜಿ ಸಾಹೇಬರು ಅಲ್ಲಿ ಪ್ರವಚನವನ್ನು ಕೊಡ್ತಾರೆ ಅಲ್ಲಿ. ಅದರ ನಂತರ ಅಂಜುಮನ್ನರ ವಿಷಯವಾಗಿ ಉಸ್ಮಾನ್ ಗನಿ ಅವರಲ್ಲಿ ಮಾತಾಡ್ತಾರೆ. ಅಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಆಯ್ತು.
ಸುದೀರ್ಘವಾಗಿ ಇಳಕಲ್ ಶಹರದ ಗಣ್ಯಮಾನ್ಯರಾದವರು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿರಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ಇಳಕಲ್ ಶಹರದ ಈ ಪೀಸ್ ಕಮಿಟಿ ಮೀಟಿಂಗ್ಗೆ ಹಾಜರಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಹೇಳೋದಿಷ್ಟೇ, ಇಳಕಲ್ ಶಹರ ಅಥವಾ ಇಳಕಲ್ ಅಥವಾ ಹುನಗುಂದ್ ಅಥವಾ ಅಮೀನಗಡ ಯಾವ್ದಾರ ಇರಲಿ, ಅದು ಯಾವುದು ನಮ್ಮದಲ್ಲ, ಪೊಲೀಸ್ ಅಧಿಕಾರಿಗಳದಲ್ಲ, ಅದೆಲ್ಲ ನಿಮ್ಮದು. ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಅಂತ ಬಂದವರು. ಅಂತ ಜಾಗದೊಳಗ 2 ವರ್ಷ ಇರ್ಬೋದು, ಭಾಳ ಅಂದ್ರ 3 ವರ್ಷ ಇರ್ಬೋದು. ಈ ಹಿಂದ ಈ ಮಣ್ಣಿನೊಳಗ ಮಣ್ಣಾಗಿ ಹೋದವರು ನಿಮ್ಮ ಹಿರಿಕರು. ಇನ್ನು ಮುಂದ ಈ ಮಣ್ಣಿನೊಳಗ ಮಣ್ಣಾಗಿ ಹೋಗುವವರು ನಿಮ್ಮ ವಂಶಜರು. ನೀವು ಬೇವಿನ ಬೀಜವನ್ನು ಬಿತ್ತಿದ್ರ ಬೇವಿನ ಫಲವನ್ನ ಪಡ್ಕೋತೀರಿ. ನೀವು ಮಾವಿನ ಬೀಜವನ್ನ ಬಿತ್ತಿದ್ರ ಮಾವಿನ ಫಲವನ್ನ ಪಡ್ಕೋತೀರಿ. ಈಗ ಯಾವ ಬೀಜ ಬಿತ್ತಬೇಕು ಅನ್ನೋದು ನಿಮ್ಗೆ ಇಷ್ಟೊತ್ತಿಗೆ ಅರ್ಥ ಆಗೈತಿ ಅನ್ಕೋತೀನಿ. ದಸ್ ಫಾರ್ ನೋ ಫರ್ದರ್ ಅಂತಾರೆ ಇಂಗ್ಲೀಷ್ನಾಗ. ಅಂದ್ರ ಇಲ್ಲಿಯವರೆಗೆ ಇನ್ನು ಮುಂದೆ, ಇಲ್ಲಿಯವರೆಗೆ ಆದದ್ದಾಗೋತು, ಇನ್ನು ಮುಂದೆ ಹಂಗಿಲ್ಲ ಅಂದಂಗ. ಈ ಕ್ಷಣದಿಂದ ಆ ಒಂದು ಮನೋಭಾವನೆಯತ್ತ ನೀವೆಲ್ಲ ಬರ್ತೀರಿ ಅನ್ನುವ ಆಶೋಭಾವನೆ ಇಟ್ಕೊಂಡು, ಹಿಂದೂ ಇಲ್ಲೇನೂ ಆಗಿಲ್ಲ. ಯಾಕಂದ್ರ ಅಣ್ಣ ಬಸವಣ್ಣನವರು ನಡೆದಾಡಿರ್ತಕ್ಕಂತಹ ಜಾಗ. ಇವನಾರವ ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳಿ ಹೋದವರು. ಅಂತಹ ಮಹಾನುಭಾವರು ನಡೆದಾಡಿರ್ತಕ್ಕಂತಹ ಜಾಗದೊಳಗ ಈ ಜಾತಿ, ಈ ಧರ್ಮ ಇವೇನದಾವ ಅಂದ್ರ ಪ್ರತಿಯೊಬ್ಬರಿಗೂ ಅವರವರ ಧರ್ಮ ಅವರವ್ರಿಗೆ ಶ್ರೇಷ್ಠನ. ಅವರವರ ಧರ್ಮವನ್ನು ಅವರವರ ಆಚರಣೆ ಮಾಡಿಕೊಳ್ಳುವುದರ ಜೊತೆಗೆ ಇತರ ಎಲ್ಲಾ ಧರ್ಮಗಳನ್ನು ಗೌರವ ಭಾವನೆಯಿಂದ ಕಾಣಿಕೊಂಡು ಹೋದ್ರೆ ಸೌಹಾರ್ದತೆ ಅನ್ನೋದು ಉಳಿತೈತಿ. ಅದನ್ನು ಹಿಂದೂನು ನೀವೆಲ್ಲ ಮಾಡ್ಕೊಂಡು ಬಂದಿರಿ, ಹಿಂದೂ ಮತ್ತು ಮುಂದೂನು ಕೂಡ ಅದನ್ನೇ ಮಾಡ್ಕೊಂಡು ಹೋಗ್ತೀರಿ ಅನ್ನುವ ವಿಶ್ವಾಸ ನಮ್ಮದು. ಇಲ್ಲೇ ಬಾಜುಕ್ ಅಮೀನ್ಗಡದ ಕರ್ದಂಟ ಅಂದ್ರೆ ಬಹಳ ಫೇಮಸ್ ಅದ. ಅದು ಕರ್ದಂಟ ಯಾವಾಗ ಅನ್ಸ್ಕೊತೈತಿ? ಅದಕ್ಕ ಕಾಜು, ಒಣ ದ್ರಾಕ್ಷಿ, ಬೆಲ್ಲ, ಮತ್ತೊಂದು ಮಗದೊಂದು ಎಲ್ಲ ಮಿಕ್ಸ್ ಮಾಡಿದಾಗ ಅದು ಏನ್ ಅನ್ಸ್ಕೊತೈತಿ? ಕರ್ದಂಟ ಅನ್ಸ್ಕೊತೈತಿ. ದೇಶ ವಿದೇಶದೊಳಗ ಒಳ್ಳೆ ಹೆಸರನ್ನು ಪಡ್ಕೊಂಡೈತಿ. ಹಂಗ ಒಂದು ಜಾತಿ ಕಾಜು ಆದ್ರ ಇನ್ನೊಂದು ಜಾತಿ ಒಣ ದ್ರಾಕ್ಷಿ ಆಗ್ಬೇಕು, ಮತ್ತೊಂದು ಜಾತಿ ಸಕ್ಕರೆ ಆಗ್ಬೇಕು. ಒಂದು ಜಾತಿ ಒಂದು ಧರ್ಮ ಬೆಲ್ಲ ಆದ್ರ ಮತ್ತೊಂದು ಧರ್ಮ ನೀರ್ ಆಗ್ಬೇಕು. ಇವನ್ನೆಲ್ಲ ಕಲಿಸಿ ನೀವು ಅದರ ಸಿಹಿ ಉಂಡ್ರೆ ಅದು ನಿಮಗೆ ಸಿಹಿ ಅನಿಸ್ತೈತಿ. ಬೇರೆ ಬೇರೆ ತಿಂದ್ರಿ ಅಂದ್ರೆ ಅದರ ರುಚಿ ಅದಕ್ಕಿರ್ತೈತಿ.
ಇಲ್ಲಿ ಯಾವುದು ಕೆಟ್ಟದ್ದಂತೂ ಯಾವುದೂ ಇಲ್ಲ, ಎಲ್ಲ ಒಳ್ಳೆ ಪದಾರ್ಥಗಳು ಅದಾವ, ಎಲ್ಲಾನು ಸರಿನೇ ಐತಿ. ಆದ್ರ ನೀವು ಇಂಡಿವಿಜುವಲ್ ತಿಂದ್ರ ಅದ್ರ ರುಚಿ ಇರ್ತೈತಿ, ಮಿಕ್ಸ್ ಮಾಡಿ ತಿಂದ್ರಿ ಅಂದ್ರ ಕರದಂಟ ಅನ್ನುವಂತಹ ಒಂದು ಸ್ಪೆಷಲ್ ತಿಂಡಿಯನ್ನ ತಿಂದಿರ್ತಕ್ಕಂಥ ಖುಷಿ ನಿಮಗೆ ಬರ್ತೈತಿ. ನೀವು ನಾವು ಎಲ್ಲರೂ ಕೂಡಿ ಕರದಂಟ ಅನ್ನುವಂತಹ ಸಿಹಿಯನ್ನ ತಿನ್ನೋಣ ಅನ್ನುವ ಮಾತನ್ನು ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿರಿ. ಈ ಹಬ್ಬ ಹರಿದಿನಗಳನ್ನ ಸಾಂಕೇತಿಕವಾಗಿಯೂ ಕೂಡ ನಾವು ನೋಡ್ಬೇಕಾಗ್ತದೆ. ಏನು ದೀಪಾವಳಿ, ದೀಪವನ್ನು ಬೆಳಗಿಸಬೇಕು, ಕತ್ತಲೆಯನ್ನು ಓಡಿಸಬೇಕು. ದೀಪ ಬೆಳಗಿಸುವುದು, ಕತ್ತಲೆ ಓಡಿಸುವುದು ಇದು ಭೌತಿಕವಾಗಿ ಕಣ್ಣಿಗೆ ಕಾಣುವಂಥದ್ದು. ನಮ್ಮ ಅಂತರದಲ್ಲಿರುವಂತಹ ಕತ್ತಲೆಯನ್ನು ಹೊರಗೆ ಹಾಕಬೇಕು ಅನ್ನುವ ಸಾಂಕೇತಿಕ ಅರ್ಥ ಕೂಡ ಅದ್ರಾಗ ನಾವು ಕೊಂಡ್ಕೋಬೇಕು. ಅದೇ ರೀತಿ ಬಲಿದಾನ ಮಾಡುವುದು ಅಂತ ಏನ್ ಬರ್ತೈತಲ್ಲ, ಅದು ನಾವು ಆಹಾರಕ್ಕಾಗಿ ಮಾಡುವಂಥದ್ದು ಭೌತಿಕವಾಗಿ ಆದ್ರೆ ನಮ್ಮೊಳಗಿನ ಏನು ಅಂಧಕಾರವನ್ನ ಅಥವಾ ನಮ್ಮೊಳಗಿನ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಏನಾರ ತಿಳ್ಕೊಡ್ರಿ, ಕೆಟ್ಟದ್ದು ಅನ್ನೋದು ಏನೈತಲ್ಲ ಅದನ್ನ ಹೊಡೆದು ಹಾಕಬೇಕು ಅನ್ನೋದನ್ನ ಸಾಂಕೇತಿಕವಾಗಿ ನಾವು ತಿಳ್ಕೋಬೇಕು. ಆದ್ದರಿಂದ ಅಂಧಕಾರವನ್ನ ಓಡಿಸುವ ಕೆಲಸ ಆಗ್ಲಿ, ಒಳಗಿರ್ತಕ್ಕಂಥ ಏನೋ ಕರದಂಡದಂತಹ ಒಂದು ಸಿಹಿಯನ್ನ ಸಹಿಯುವ ಕೆಲಸ ಆಗ್ಲಿ ಅನ್ನುವ ಮಾತನ್ನು ಹೇಳಿ, ನಿಮ್ಮ ಸಹಕಾರ ಸದಾ ನಮ್ಮ ಜೊತೆಗಿರ್ಲಿ, ನಮ್ಮ ಸಹಕಾರ ಸದಾ ನಿಮ್ಮ ಜೊತೆಗಿರ್ತೈತಿ.
ತುಂಬಾ ಧನ್ಯವಾದಗಳು. ಹಾಗೂ ಈ ಸಮಾರಂಭಕ್ಕೆ ಪೀಸ್ ಕಮಿಟಿ ಮೀಟಿಂಗ್ ನಿಮ್ಗೆಲ್ಲರಿಗೂ ಕರೆದಿದ್ದಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಇನ್ನೇನಿಲ್ಲ, ಬಕ್ರೀದ್ ಹಬ್ಬ ನಡೀತಿದೆ. ಈಗ ನಂದು ಎರಡನೇ ಬಕ್ರೀದ್ ಹಬ್ಬ ಇದು. ಈ ಸ್ಟೇಷನ್ ಬಂದ್ಮೇಲೆ ಲಾಸ್ಟ್ ಟೈಮ್ ಎಲ್ಲ ಶಾಂತ ರೀತಿಯಿಂದ ಮಾಡಿದ್ದೀರಿ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸಾಥ್ ಕೊಟ್ಟಿದ್ದೀರಾ. ಯಾವುದೇ ತರ ಅಹಿತಕರ ಘಟನೆಗಳು ಜರುಗದಂತೆ ನೋಡ್ಕೊಡ್ರಿ. ಹಾಗೂ ಏನಾದರೂ ನಾವು ಕಂಡು ಬಂತಂತಂದ್ರೆ ಇಮಿಡಿಯೇಟ್ಲಿ ನಮಗೆ ತಿಳಿಸಿ, ನೀವು ಕಾನೂನನ್ನು ಕೈಯಾಗಿ ತಗೊಳ್ಳಿಕ್ಕೆ ಹೋಗ್ಬೇಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚೆನ್ನಿ ಕಾಕ ಹೇಳಿದ್ರು ನಮ್ಮ ಊರ್ ಮಗಳಂತ ಹೇಳಿ, ನಾವು ಊರ್ ಮಗಳಾದೀನಿ. ನಿಮ್ಗೆ ಯಾವತ್ತಾದ್ರೂ ನಾನು 20, 25 ವರ್ಷ, 30 ವರ್ಷ ಗಟ್ಟಲೆ ನನ್ನ ಮಗಳಾಗಿ ನಡೆದೀನಿ. ಆದರೂ ಕೂಡ ನೀವು ಎಲ್ಲರೂ ನನಗೆ ಮಗಳ ಥರ ನೋಡಿಕೊಂಡು ಇಲ್ಲೇ 2 ವರ್ಷಗಟ್ಟಲೆ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಹಾಗೂ ನನಗೆ ಯಾವುದೇ ಥರ ಅಹಿತಕರ ಘಟನೆ ಆಗದಂಗೆ ನೋಡ್ಕೊಂಡಿದ್ದೀರಿ. ಮತ್ತು ಯಾವ ಥರ ಈಗ ಹಿಂದೂದಾಗಲಿ, ಈಗ ಮುಸ್ಲಿಮ್ದಾಗಲಿ, ಯಾವುದೇ ಧರ್ಮದಾಗ್ಲೂ ಕೂಡ ಯಾವುದೇ ಹಬ್ಬ ಆಗಲಿ, ಆಮೇಲೆ ಅಜ್ಜನ ಉರುಸಾಗಲಿ, ಇದು ಮಾಂತಪ್ಪಜ್ಜನ ತೇರಾಗಲಿ, ಅಡ್ಪಲ್ಲಕ್ಕಿ ಆಗಲಿ, ಯಾವುದಾದ್ರೂ ಕೂಡ ಒಂದು ಕೊಂಚಷ್ಟು ಯಾವುದೇ ಘಟನೆ ಆಗದಂಗೆ ನೋಡ್ಕೊಂಡಿದ್ದೀನಿ. ಆದರೂ ಕೂಡ ನೀವು ಎಲ್ಲರೂ ನಮಗೆ ಸಾಥ್ ಕೊಟ್ಟಿದ್ದೀರಾ. ಈಗಾದ್ರೂ ಕೂಡ ದಾರಿಯಲ್ಲಿ ಹೋಗ್ಬೇಕಾಗಿತ್ತಂತಂದ್ರೆ ಈಗ ಇವತ್ತು ಹಿಂದೂ ಹುಡುಗರು ಇಲ್ಲಕ್ಕ, ಮುಸ್ಲಿಮ್ಸ್ ಹುಡುಗರು ಇಲ್ಲಕ್ಕ, ಏ ಯಾಕಾದ್ರೂ ಹೋಗ್ತಿರಿಲ್ಲ ಅಂತಂದ್ರೆ ಆಯ್ತಕ್ಕ ಆಯ್ತಕ್ಕ ಅಂತ ಹೊಂಟೆ ಬಿಡ್ತಾರೆ. ಮುಸ್ಲಿಮ್ಸ್ ಹುಡುಗರು ಅಂತ ಹ್ಞೂ ಆಯ್ತಪ್ಪ ಹೋಗ್ತೀನಿ, ಅಪ್ಪ ಅಪ್ಪ ಹೋಗ್ತೀನಿ ಅಂತ ಹೋಗ್ತಾರೆ. ಅದಕ್ಕೆ ದಯವಿಟ್ಟು ಈಗ ಯಾವ ರೀತಿ ನನಗೆ ಆ ಹಿಂದೂ ಧರ್ಮದವ್ರ ಮಗಳಂತ ತಿಳ್ಕೊಳ್ಳೋದಾದ್ರೆ ಮುಸ್ಲಿಂ ಧರ್ಮದವ್ರ ಮಗಳಂತ ತಿಳ್ಕೊಂಡಿದ್ದೀರಲ್ಲ, ಅದೇ ತರ ನೀವು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನೋಂಥ ತೆಗೆದು ಗಂಡು ಹೆಣ್ಣು ಅಂತ ತಿಳ್ಕೊಂಡು ಜಾತಿ ಭೇದ ಮಾಡ್ಲಾರ್ದೆ ಅವ್ರ ಹಬ್ಬದಲ್ಲಿ ನಾವು ಭಾಗಿಯಾದ್ರೆ ನಮ್ಮ ಹಬ್ಬದಲ್ಲಿ ಅವ್ರು ಭಾಗಿಯಾಗ್ತಾರೆ. ಸನ್ನಿ ಕಾಕ ಇವ್ರದ್ದು ಮೊದಲು ಕರೆದಿದ್ರು ನಮ್ಗೆ ಊಟದ ಟೈಮ್ ಇಲ್ಲ ಈಗ ಅಂತೇಳಿ ಎಲ್ಲರೂ ದಯವಿಟ್ಟು ಅವ್ರಿಗೆ ಯಾವ ಮೊದಲು ಯಾರ್ಯಾರು ಕರಿತಿದ್ರಿ ಅವರು ಕರೀರಿ, ಕರಿಲಾದವ್ರು ಕರೀರಿ. ಯಾಕಂತಂದ್ರೆ ಅವ್ರ ಹಿರಿ ಜೀವ ಮೊದಲು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಿದಂತಹ ಜೀವ ಅದು. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಈಗ ಹೇಳಿದ್ರು, ನಮ್ಮ ಉಸ್ಮಾನ್ ಗನಿ ಅಣ್ಣಾರು ಹೇಳಿದ್ರು, ಆ ದರ್ಗಾ ದುರುಸನ್ಯಾಗ ಎಲ್ಲರೂ ಹಿಂದೂ ಮಂದಿನ ಮಾಡ್ತಾರೆ. ಹೌದು, ಅದು ನಿಜ ಐತಿ. ಯಾಕಂದ್ರೆ ನಾನು 96ಲಿಂದ ಇಲ್ಲೇ ಮಾಡಿದ್ದೀನಿ, ಎಲ್ಲ ನನಗೆ ಗೊತ್ತಿದೆ. ಎಲ್ಲರೂ ಕೂಡಿಸಿ ಹಿಂದೂ ಮುಸ್ಲಿಂ ಅಂತ ಭಾವನೆ ಇರ್ಲಾರ್ದೇನೆ ಮುರ್ತುಜ್ ಖಾದ್ರಿ ಅಜ್ಜಾರು ಎಲ್ಲ ಉರುಸನ್ನು ಮಾಡಿದ್ದಾರೆ, ದರ್ಗಾಕ್ಕೆ ಎಲ್ಲರನ್ನು ದರ್ಶನ ಕೊಟ್ಟಿದ್ದಾರೆ ಹಾಗೂ ಎಲ್ಲರೂ ಒಗ್ಗಟ್ಟಾಗಿ ನಡೆದಿದ್ದಾರೆ. ಅದಕ್ಕೆ ಮಾತಪ್ಪಾಚಾರ್ಯರು ಅವರು ಮುರ್ತುಜ್ ಖಾದ್ರಿ ಅಜ್ಜಾರು ಇಬ್ರು ಅಣ್ಣ ತಮ್ಮ ತರ ಒಬ್ರಿಗೊಬ್ರು ನೋಡ್ಕೊಂತ ಇರ್ತಿದ್ರಂತೆ. ಒಂದ್.